ಗಣೇಶ ಹಬ್ಬದ ಶುಭಾಶಯಗಳು.
ಬೆಳಗಾಯ್ತು ಏಳು ಹೇ ಮುದ್ದು ಬೆನಕ, ಭುವಿಯೆಲ್ಲ ರಂಗಾಯ್ತು ನೀ ಏಳು ಬೆನಕ.
ॐ मङ्गलदायिने नमः। ॐ महेशाय नमः। ॐ महिताय नमः। ॐ सत्यधर्मिणे नमः। ॐ सदाधाराय नमः।
ಮಾಡು, ಮಾಡು, ನೀನೇ ಮಾಡು. ಏ, ಕೊಡು, ಅವರ ಮಾಡಿ ಕೊಡು.
ಆಗಲಿ. ಇಲ್ಲ, ಇಲ್ಲ, ಪೂಜೆ, ಮೊದಲನೇ ಪೂಜೆ ಮಾಡಲಿ, ಮಾಡಲಿ. ಬಾಮ, ನಿಂತ್ಕೋ ಇಲ್ಲೇ.
ಈ ಕಡೆ ಬರ.
ಏಯ್, ಬೈಕ್.
ॐ गं गणपतये नमः। ॐ गं गणपतये नमः। ॐ गं गणपतये नमः।
ಅಮ್ಮ.
ॐ गं गणपतये नमः।
Hi, welcome back to Shobha Dream World YouTube channel. ಸರಿಯಾಗಿ ವಾಯ್ಸ್ ಕೇಳಿಸಲ್ಲ ಅನಿಸುತ್ತೆ, ಇಲ್ಲಿ ಗಣೇಶನ ಕುಣಿಸಿರೋದ್ರಿಂದ ಸೌಂಡ್ ಜಾಸ್ತಿ ಇರುತ್ತೆ. Welcome back to Shobha Dream World YouTube channel. ಹಾಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈಗ ನಾವು ರೆಡಿಯಾಗಿ ಉತ್ತುಕ್ ತನಿಯರಿಯೋದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರು ಸ್ನಾನಕ್ಕೆ ಹೋಗಿದ್ದಾರೆ. ಮಕ್ಕಳಂತೂ ನಿನ್ನೆಯಿಂದ ಮನೆಗೆ ಸೇರಲಿಲ್ಲ, ನೈಟೆಲ್ಲ ಜಾಗರಣೆ ಇದ್ದರು. ರೆಡಿಯಾಗಿ ಹೊರಡ್ತಾ ಇದ್ದೀವಿ. ನಮ್ಮ ಮನೆಯವರು ಸ್ವಲ್ಪ ಇಲ್ಲಿ ಮಕ್ಕಳಿಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಅಲ್ಲೇ ಇದ್ದರು. ಈಗ ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರು ಬರೋ ತನಕ ನಾನು ರೆಡಿಯಾಗಿದ್ದೀನಿ. ನಾವೇನು ತುಂಬಿಟ್ಟು ಅದೆಲ್ಲ ಮಾಡ್ಕೊಳ್ಳೋದಿಲ್ಲ, ಬರೀ ಹಣ್ಣು ಕಾಯಿ ಪೂಜೆ ಮಾಡಿಕೊಂಡು ಹಾಲು ಎರೆದ್ಬಿಟ್ಟು ಬರ್ತೀವಿ ಅಷ್ಟೇ. ಮತ್ತು ಸಂಜೆಗೆ ಸಾಮ್ಗೆ, ಕಾಯಿ ಹಾಲು, ಎಳ್ಳು ಸೂಸ್ಲು ಎಲ್ಲನೂ ಮಾಡಿ ಎಡೆ ಇಡ್ತೀವಿ. ಇವತ್ತಿನ ದಿನ ನಾನು ಈ ರೀತಿ ರೆಡಿಯಾಗಿದ್ದೀನಿ. ನನ್ನ ಔಟ್ಫಿಟ್ ಹೇಗಿದೆ ನೋಡಿ. ನಾನೇ ಹೊಲ್ಕೊಂಡಿರೋ ಬ್ಲೌಸು ಈ ಥರ ಬಂದಿದೆ. ಪರವಾಗಿಲ್ಲ, ಸುಮಾರಾಗಿ ಹೊಲ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ಅರ್ಜೆಂಟಲ್ಲಿ ಹೊಲ್ಕೊಂಡೆ, ಅಷ್ಟು ಡಿಸೈನ್ ಮಾಡ್ಕೊಳಕ್ಕಾಗಲಿಲ್ಲ. ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಹೊಲ್ಕೊಂಡಿದ್ದೀನಿ. ಹೇಗಿದೆ ಸ್ಯಾರಿ, ಚೆನ್ನಾಗಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ.
ಈಗ ನಾವು ನಾಗರಕಲ್ಲಿಗೆ ಪೂಜೆ ಮಾಡೋಕ್ಕೆ ಬಂದಿದ್ದೀವಿ. ಬೆಂಗಳೂರಿನಲ್ಲಿ ತುಂಬ ನಾಗರಕಲ್ಲುಗಳು ಸಿಗುತ್ತವೆ, ಆದರೆ ಹುತ್ತ ಸಿಗೋದಂತೂ ತುಂಬ ಕಡಿಮೆ. ಅದಕ್ಕೋಸ್ಕರ ನಮಗೆ ಏನು ಸಿಗುತ್ತೋ ಅದರಲ್ಲೇ ಪೂಜೆ ಮಾಡಿ ತೃಪ್ತಿ ಪಟ್ಕೋತೀವಿ. ಸದ್ಯಕ್ಕೆ ಈ ನಾಗರಕಲ್ಲಿಗೆ ತುಂಬ ಭಕ್ತಿಯಿಂದ ಪೂಜೆ ಮಾಡ್ತೀವಿ. ನನ್ನ ಮಕ್ಕಳಂತೂ ಬರೋದಕ್ಕೆ ರೆಡಿನೇ ಇರಲಿಲ್ಲ. ಕೊನೆಗೆ ನಾವೇ ವರ್ಷಕ್ಕೊಂದು ಹಬ್ಬದಲ್ಲಿ ಬರಲೇಬೇಕು ಅಂತ ಹಠ ಮಾಡಿ ಕರ್ಕೊಂಡು ಬಂದ್ವಿ. ಆದರೆ ಬಂದವ್ರಿಗೆ ಗಾಡೀಲಿ ಬಂದ್ರಲ್ಲ, ನಿದ್ದೆ ಬೇರೆ ತುಂಬ ಎಳೀತಾ ಇತ್ತು ಪಾಪ ಇಬ್ರಿಗೂ.
ಅಲ್ಲೇ ಗಾಡಿಲೇ ಬರ್ತಾ ಇದ್ದಂಗೆ ಒಬ್ಬ ಮಲಗೇ ಬಿಟ್ಟಿದ್ದ. ಕೊನೆಗೆ ನನ್ನ ಮಗ ಬಾರೋ ಹತ್ರಕ್ಕೆ ಅಂದರು ನೋಡಿ ದೂರದಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಾನೆ. ಇಲ್ಲ ಅಮ್ಮ ನೀನೇ ಮಾಡು ಅಂತ ಹೇಳ್ದ. ಅದಕ್ಕೋಸ್ಕರ ಹೋಗಲಿ ರೆಸ್ಟ್ ಮಾಡು ಅಂದ್ಬಿಟ್ಟು ನಾವು ಸುಮ್ಮನೆ ಅದು ಜಾಸ್ತಿ ಏನು ಫೋರ್ಸ್ ಮಾಡಲಿಲ್ಲ. ಪೂಜೆ ಎಲ್ಲ ಆದಮೇಲೆ ಬಂದು ಕೈ ಮುಗಿ ಅಂತ ಹೇಳಿ ಕುಣಿಸಿದ್ದು. ಮಕ್ಕಳಂತೂ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ರು.
ಬಾರ ಇಲ್ಲೇ ಮುಂದೆ. ಹಿಂದೆ ಬಾ.
ಕರ್ಪೂರ ಅಂಟ್ಸಮ್ಮ, ಅಂಟಿಸ್ತೀಯಾ? ಅಮ್ಮ ತುದಿಲಿಡ್ಬೇಕು.
ಏ ಬಾರ, ಹಿಡ್ಕೊ ಬಾರ.
ಯಾಕೋ ಮಗನೇ
ಕೊಡ ಇಲ್ಲಿ.
ಬಿಡಪ್ಪ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಅಂಟಿಸ್ತಾನಂತೆ ಬಿಡು, ಅಂಟಿಸ್ತಾನಂತೆ. ಅಲ್ಲ, ಕರ್ಪೂರನ ಗೀರ್ಸ್ತವನೆ. ತುದಿಲಿ ತುದಿಲಿ, ನಾನು ಮಧ್ಯದಲ್ಲಿ ಇಡ್ಬೇಡ.
ಕೊನೆಗೂ ನನ್ನ ಮಗ ಕರ್ಪೂರ ಅಂಟಿಸ್ಲೇ ಇಲ್ಲ. ಅಷ್ಟು ನಿದ್ದೆ ಅವನಿಗೆ. ಏನು ಮಾಡ್ತಾಯಿದ್ದೀನಿ, ಏನು ಮಾತಾಡ್ತಿದ್ದೀನಿ ಒಂದು ಗೊತ್ತಾಗದೇ ಇರೋ ಥರ ಇದ್ದರು ಇಬ್ಬರೂ. ಕೊನೆಗೆ ನಾವೇ ಪೂಜೆನ ಮುಗಿಸ್ಕೊಂಡ್ವಿ. ಮಕ್ಕಳಿಗೆ ಯಾಕೆ ತೊಂದರೆ ಕೊಡೋದು ಅಂತ ಹೇಳಿ ನಾವೇ ಪೂಜೆನ ಮುಗಿಸ್ಕೊಂಡ್ವಿ.
ಹಾ ಬಾರೋ, ಕೈ ಮುಕ್ಕು ಬಾ, ಮಂಗಳಾರತಿ ತಗೋ ಬಾ. ಯಾಕೋ ಹಿಂಗ್ ಮಾಡ್ಬಿಟ್ರಿ? ನಿದ್ದೆಗೆಟ್ಟು ಯಾವ ತರ ಆಗೈತ್ ನೋಡು.
ಹೋಗಿದ ತಕ್ಷಣ ಸ್ವಲ್ಪ ಹೊತ್ತು ಮಲ್ಕೊಬಿಡು, ಆಮೇಲೆ ನೀವು ಹೋಗಕ್ಕಾಗಲ್ಲ ಆಮೇಲೆ. ಎಷ್ಟು ತಣ್ಣಗೈತೆ ನೋಡು.
ಎಲ್ಲ ಗಲಿಬಿಲಿ ಇಲ್ಲಿ. ಬೆಳಗ್ಗೆ ಎಲ್ಲ ಫುಲ್ ರಶ್ ಇತ್ತು ಅನ್ಸುತ್ತೆ.
ಯಾರು ಹೇಳಿದ್ದು?
ಅಷ್ಟೊಂದ್ ಜನ ಮಾಡಿ ಮಾಡಿ.
ನೀನೇ ಮಲ್ಕೊಂಡಿರ್ಬೇಕಲ್ಲ, ಡಿಸೈನ್ ನೋಡ್ತಾ ಇದ್ದೆ. ನೀ ಎಷ್ಟು ಗಂಟೆಗೆ ಇಡ? ಎಲ್ಲ ಆದಮೇಲೆ ಇಡು. ಇವ್ರು ಬೇರೆ ಗಣೇಶ ಇರ್ತಾರ ಅವಾಗ.
ಅಯ್ಯ, ಅಷ್ಟೊತ್ತು ತನಕ ಬೇಗ ಮುಗಿಸ್ಬೇಕಲ್ಲ. ಬಮ್ಮ.
ಏಯ್, ಕಟ್ಟಿಸ್ಕೋ. ಕಟ್ಕೊಡ್ತೀನಿ ಬಿಡು ನಾನು ನಿನಗೆ. ಬಾರೋ.
ನಾವು ಬೆಳಿಗ್ಗೆಯಿಂದ ಗಣೇಶನ ಹತ್ರ ಹೋಗಿರಲಿಲ್ಲ. ಕೊನೆಗೆಲ್ಲ ಮುಗಿಸ್ಕೊಂಡು ಬಂದು ಗಣೇಶನ ಹತ್ರ ಹೋಗಿ ಮಂಗಳಾರತಿ ತೊಗೊಂಡು ಪೂಜೆ ಮಾಡಿಕೊಂಡು ಬಂದ್ವಿ. ಹಾಗೆಯೇ ಮಧ್ಯಾಹ್ನಕ್ಕೆ ಅನ್ನದಾನ ಕೂಡ ಮಾಡಿಸಿದ್ರು. ಟೊಮೊಟೊ ಬಾತ್ ಮಾಡಿದರು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಆದರೆ ನಾವು ಟೇಸ್ಟ್ ನೋಡೋಂಗಿರಲಿಲ್ಲ, ಉಪವಾಸ ಇತ್ತು ಎಡೆ ಇಕ್ಕೋ ತನಕ, ಅದಕ್ಕೆ ನಮಗೆ ಗೊತ್ತಾಗಲಿಲ್ಲ. ಆದರೆ ತುಂಬ ಜನ ತುಂಬ ಚೆನ್ನಾಗಿದೆ ಪ್ರಸಾದ ಅಂತ ಹೇಳ್ತಾಯಿದ್ರು.
ಹುತ್ತಕ್ಕೆ ತನಿ ಎಲ್ಲ ಎರ್ಕೊಬಂದಿದ್ದಾಗಿದೆ. ಈಗ ನೆಕ್ಸ್ಟು ಸಾಯಂಕಾಲ ಎಡೆ ಇಕ್ಕೋದಿಕ್ಕೆ ಅಡುಗೆ ಮಾಡಬೇಕು. ನಮ್ಮ ಕಡೆ ಒತ್ತು ಸಾವಿಗೆ ಮಾಡೋದು. ಒತ್ತು ಸಾಮ್ಗೆ ಸುಸ್ಲು, ಕಾಯಿ ಹಾಲು, ಹಾಗೆ ಕಡಲೆಕಾಳು ಗೊಜ್ಜು, ಬೇಳೆ ಸಾಂಬಾರು ಇಷ್ಟು ಮಾಡೋದು. ಈಗ ರೆಡಿ ಮಾಡ್ಕೋಬೇಕು. ಮೊದಲು ಈ ಡ್ರೆಸ್ ಚೇಂಜ್ ಮಾಡಬೇಕು. ಸೀರೆ ನಿಜವಾಗ್ಲೂ ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಡ್ರೆಸ್ ಚೇಂಜ್ ಮಾಡಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸಾಮ್ಗೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸಾಮ್ಗೆಗೆ ಎಲ್ಲ ನೀರಿಟ್ಟು ಈ ಥರ ಕುದಿದ ಮೇಲೆ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು, ಅಯ್ಯಯ್ಯೋ ಬಿತ್ತು.
ಏನಿದು?
ಅಯ್ಯೋ ಬಿಡು, ಅದನ್ನೇನು ನೋಡ್ತೀಯಮ್ಮ.
ಇದು ಸಾಂಬಾರಾ?
ಯಾವುದು ಸಾಂಬಾರು?
ಅದು ಇಸ್ಕೊಂಡ.
ಹೋಗಿ ಸ್ವಲ್ಪ ಹೊತ್ತು ಮಲಗಿದ್ರೆ ನೀನು ಒಂಥರ.
ಹಾಂ.
ನಿಧಾನಕ್ಕೆ ಮಾಡ.
ಮಾಡು, ಏನಿಲ್ಲ, ಫಾಸ್ಟಾಗಿ ಮಾಡು. ಸಾಮ್ಗೆ ಒತ್ತುತ್ತಾ ಇದ್ದೀವಿ, ಸರ್ಕಲ್ ಮಾಡ್ತಾ ಇದ್ದೀವಿ, ಸ್ಟ್ರೈಟ್ ಸಾಮ್ಗೆ ಮಾಡ್ತಾ ಇಲ್ಲ. ಇನ್ನೂ ಬರ್ತಾ ಇದೆಯಾ?
ಹ್ಞೂ.
ಸಾಕು. ಸಾಮ್ಗೆ ಕಾಣಿಸ್ತಾ ಇದೆಯಾ? ಸರಿ ಕಾಣಿಸ್ತಿಲ್ಲ ಅನ್ಸುತ್ತೆ. ಸರ್ಕಲ್ ಆಗಿದೆ. ರೌಂಡ್ ಹಿಂಗೆ ಹಿಂಗೆ ಮಾಡ್ಕೋಬೋದು.
ಸ್ವಲ್ಪ ಸ್ವಲ್ಪ ಹಾಕು.
ಅಯ್ಯೋ, ಇದಕ್ಕೆ ಎಲ್ಲೋಯ್ತದು?
ಎಲ್ಲ ಪ್ಲೇಟು
ಯಾವ್ದು ಹಾಕಿದೀವಿ ಪ್ಲೇಟು? ಚಿಕ್ಕದೇನೋ ಕಣದು. ಇದೇನೋ ಇದ್ರದ್ದ
ತೊಳ್ದೈತಾ?
ಹಾಕದು ಒಳಕ್ಕೆ ಹೋಗತ್ತಾ?
ಹೋಗುತ್ತೆ ಅಷ್ಟೇ.
ಹಾಂ ಹಾಂ, ಕಚ್ಕೋತದಲ್ಲ.
ಹಾಕು.
ಸಾಮ್ಗೆ ಸರ್ಕಲಾಗಿ ಮಾಡಿದ್ದೀವಿ. ನಮ್ಮ ಮನೇಲಿ ಸಾಮ್ಗೆ ಯಾರೂ ತಿನ್ನಲ್ಲ, ಸುಮ್ಮನೆ ಶಾಸ್ತ್ರಕ್ಕೋಸ್ಕರ ಮಾಡಬೇಕಷ್ಟೇ. ಅದು ಕರೆಕ್ಟಾಗಿ ಒಂದು 4-5 ಆಗೋ ಥರ ಮಾಡಿದ್ದೀನಿ. ಒಂದು ನಮ್ಮ ಅತ್ತೆಗೊಂದು, ನಮ್ಮ ಮಾವನಿಗೊಂದು, ಇವ್ರ ಅಕ್ಕನಿಗೊಂದು, ಇವ್ರ ಅಣ್ಣಂಗೊಂದು ಅಷ್ಟೇ ಮಾಡೋದು. ಅಡುಗೆ ಎಲ್ಲ ಮಾಡಿದ್ದಾಯಿತು. ಸಾಮ್ಗೆ ಗೊಜ್ಜು ಎಲ್ಲ ಮಾಡಿದ್ದಾಯಿತು. ಸಾಮ್ಗೆ ಒತ್ತಿದ್ವಿ ಕರೆಕ್ಟಾಗಿ 5-6 ಆಗಿದೆ, ಜಾಸ್ತಿ ಮಾಡಿಲ್ಲ. ಏಕೆಂದರೆ ನಮ್ಮ ಮನೇಲಿ ಯಾರೂ ಸಾಮ್ಗೆ ತಿನ್ನೋದಿಲ್ಲ. ಸುಮ್ಮನೆ ಶಾಸ್ತ್ರಕ್ಕೋಸ್ಕರನಾದರೂ ಮಾಡಲೇಬೇಕು. ನಮ್ಮ ಯಜಮಾನ್ರು ಹೆಲ್ಪ್ ಮಾಡಿದ್ರು ಸಾಮ್ಗೆ ಒತ್ತೋದಕ್ಕೆ. ಆಯಿತಾ ವೇಣು, ಎಲ್ಲ ರೆಡಿ?
ಓಕೆ, ಎಲ್ಲ ರೆಡಿ. ಇನ್ನೇನಿದ್ರು ನಮ್ಮ ಅಪ್ಪ ಅಮ್ಮಂಗೆ, ನಮ್ಮ ಅಣ್ಣಂಗೆ, ನಮ್ಮ ಅಕ್ಕಂಗೆ ಎಡೆ ಇಟ್ಬಿಟ್ರೆ ಎಲ್ಲ ಮುಗೀತು ಈ ವರ್ಷದ್ದು.
ಮುಗೀತು ಈ ವರ್ಷದ ಕೆಲಸ ಮುಗೀತು. ವರ್ಷಕ್ಕೆ 2 ಹಬ್ಬ ಮಾತ್ರ ನಮಗೆ ಸ್ವಲ್ಪ
ಇದು ಮಾಡಲೇಬೇಕು, ಯಾಕಂದರೆ ನಮ್ಮ ವಂಶ ಪಾರಂಪರೆಯಿಂದ ಬಂದಿರೋದು, ಮಾಡಲೇಬೇಕು. ಏನು ಮಾಡೋದು?
ಎಲ್ಲರಿಗೂ ಅಷ್ಟೇ, ಎಲ್ಲರೂ ಅವ್ರ ವಂಶ ಪರಂಪರೆಯಿಂದ ಬಂದಿರತ್ತೆ ಮಾಡೋದು ಅಲ್ವಾ? ಇವ್ರು ಹೊಸ್ದಾಗಿ ಬೇರೆ, ಇವ್ರ ಮನೇಲಿ ಭಾರಿ ಹೊಸ್ದಾಗಿ ಹೇಳ್ತಾ ಥರ ಹೇಳ್ತಾ ಇದ್ದಾರೆ.
ನಮ್ಮ ಅಪ್ಪ ಅಮ್ಮಂಗೆ ಸ್ಪೆಷಲ್. ಏ ಎಡೆ ಇಡ್ಬೇಕಿಲ್ಲಿ.
ಏ ಗುಂಡನ ಎದ್ದೇಳ್ಸು, ಗಣೇಶನ್ ಬೇರೆ ಎತ್ತುತ್ತಾ ಇದ್ದಾರಂತ. ಈ ಕಡೆ ನಮ್ಮ ಮನೇಲಿ ಅಡುಗೆ ಆಯಿತು. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಒಂದು ಕಡೆಯಿಂದ ಬನ್ನಿ. ಸೂಸ್ಲು ಇದು,
ಹಾಂ, ನಮ್ದು ಇನ್ನೂ ಲೇಟ್ ಆಗುತ್ತೆ.
ಇದು ಕಾಯಿ ಹಾಲು, ಇದು ಸಾಂಬಾರು,
ಏ ಇಲ್ಲಿ ಪೂಜೆ ಎಡೆ ಆಮೇಲೆ ಎತ್ತಿದ್ರೆ ಆಯ್ತು. ಈಗ ಯಾಕೆ ಯಾರು ಎತ್ತುತ್ತಾರೆ?
ಇದು ಕಾಳು ಗೊಜ್ಜು, ಇದು ಕಡುಬು ಮಾಡೋಣ ಅಂದ್ಬಿಟ್ಟು 2 ಇಟ್ಟಿದ್ದೀನಿ.
ಈಗ 7 ಗಂಟೆಗೆ ಎತ್ತಿದ್ರೆ ಆಯ್ತು ಅಲ್ಲ.
ಅಷ್ಟಿಟ್ಟು ಮಿಚ್ಚಾಗಿತ್ತು, ಅದಕ್ಕೆ ಕಡುಬು ಮಾಡೋಣ ಅಂತ ಇಟ್ಟಿದ್ದೀನಿ. ಸೂಸ್ತು ನಾನು ತುಂಬ ಇಷ್ಟಪಟ್ಟು ತಿಂತೀನಿ.
ರೂಲ್ಸ್ ಅಂದ್ರೆ ಏನು ರೂಲ್ಸ್? ಯಾರು ಇಷ್ಟಪಡ್ತಾ ಅವ್ರು ಬೇಡ ನಮ್ಗೆ ಹಾಕ್ಬೇಡ ಅಂತ ಹೇಳೋದಕ್ಕೆ.
ಸಾಮ್ಗೆ ತಿನ್ನಲ್ಲ, ಹಾಗೆ ತಿನ್ಕೋತೀನಿ. ಇದನ್ನು ಹೋಗ್ತಾ ಬರ್ತಾ ಹಂಗೆ ತಿಂತಾ ಇರ್ತೀನಿ, ನಂಗೆ ತುಂಬ ಇಷ್ಟ.
ಏಯ್ ಅಜ್ಜಿಗೆ ಇಲ್ಲಿ ಎಡೆ ಇಡ್ಬೇಕು.
ನಮ್ಮ ಯಜಮಾನರು ನಾನು ಅಡುಗೆ ಎಲ್ಲ ಮುಗಿಸಿ ಅಡುಗೆ ಮನೆ ಕ್ಲೀನ್ ಮಾಡಿ ಬರೋಷ್ಟರಲ್ಲಿ ಎಲ್ಲ ಅವರ ಅಪ್ಪ ಅಮ್ಮಂಗೆ, ಅವ್ರ ಅಣ್ಣಂಗೆ, ಅವ್ರ ಅಕ್ಕಂಗೆ ಎಲ್ಲ ರೆಡಿ ಮಾಡಿ ಬಟ್ಟೆ ವಸ್ತ್ರಗಳು ಅವ್ರು ಏನೇನು ಇಷ್ಟಪಡ್ತಾರೆ, ಏನೇನು ಇಷ್ಟಪಟ್ಟು ತಿಂತಿದ್ರು ಅದನ್ನೆಲ್ಲ ಇಟ್ಟು ರೆಡಿ ಮಾಡಿದರು. ಇನ್ನೇನಿದ್ರು ನಾನು ಎಡೆ ಇಕ್ಕೋದಷ್ಟೇ ಬಾಕಿ ಇದ್ದಿದ್ದು. ಫಸ್ಟು ಮನೆ ದೇವರಿಗೆ ಪೂಜೆ ಮಾಡಿ ಆಮೇಲೆ ಎಡೆ ಇಕ್ಕೋದಕ್ಕೆ ಶುರು ಮಾಡ್ತೀವಿ. ಕರೆಕ್ಟಾಗಿ ನಾವು ಎಡೆ ಇಕ್ಕೋ ಟೈಮ್ಗೆ ಮಕ್ಕಳು ಗಣೇಶನ ಎತ್ತಕ್ಕೆ ಶುರು ಮಾಡ್ತಾಯಿದ್ರು. ನಾವು ಆ ಕಡೆ ಹೋಗೋಕ್ಕೆ ಆಗಲಿಲ್ಲ. ಈ ಕಡೆ ನನ್ನ ಮಕ್ಕಳು ಪೂಜೆಗಿರ್ರಿ ಅಂತ ಇರ್ರಿ ಅಂತ ಹೇಳಿದ್ರು, ಇರಲಿಲ್ಲ ಅವರು. ಎಷ್ಟು ಹಠ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಹೋಗಲಿ, ಇಲ್ಲೇ ಹತ್ರದಲ್ಲೇ ನಮ್ಮ ಏರಿಯಾದಲ್ಲೇ ಕೆಂಪಮುದಿ ಕೆರೆ ಅಂತ ಇದೆ. ಈಗ ಅಲ್ಲೇ ಗಣೇಶನ ಬಿಡೋಕ್ಕೆಲ್ಲ ರೆಡಿ ಮಾಡಿದ್ದಾರೆ. ಮೊದಲು ಥರ ಯಡಿಯೂರು, ಹಲಸೂರು ಕೆರೆ ಅಲ್ಲೆಲ್ಲ ಹೋಗೋ ಅಷ್ಟೇನಿರಲಿಲ್ಲ. ಹತ್ರದಲ್ಲೇ ತಾನೇ, ಪೂಜೆ ಮುಗಿಯೋ ತನಕ ಬಂದುಬಿಡ್ತಾರೆ ಅಂತ ಹೇಳಿ ಕಳಿಸ್ಕೊಟ್ವಿ. ಅವರು ಕೂಡ ಪೂಜೆಗಿರಲಿಲ್ಲ. ಈ ಕಡೆ ನಾವು ಗಣೇಶನ ಎತ್ತಬೇಕಾದ್ರೆ ನಾವು ಹೋಗೋಕ್ಕಾಗಲಿಲ್ಲ. ಸ್ವಲ್ಪ ಬೇಜಾರಾಯಿತು. ಪರವಾಗಿಲ್ಲ, ಬೆಳಗ್ಗೆಯಿಂದ ಇದ್ವಲ್ಲ, ಅದೇ ಖುಷಿ. ಹೀಗೆ ಇವತ್ತಿನ ವ್ಲಾಗ್ನ ಈ ಥರ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟಲ್ಲಿ ಏನಾದ್ರು ಹೇಳೋದಿದ್ದರೆ ತಿಳಿಸಿ. ಹಾಗೆ ಮೊದಲ ಬಾರಿ ನಮ್ಮ ಚಾನಲ್ ಏನಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಟಚ್ ಮಾಡಿ. ನಮ್ಮ ವಿಡಿಯೋಸ್ ನಿಮಗೆ ಮೊದಲ ಬಾರಿಗೆ ನೋಡಲಿಕ್ಕೆ ಸಿಗುತ್ತೆ. ಹಾಗೆ ಇವತ್ತಿನ ಹಬ್ಬ ತುಂಬ ಚೆನ್ನಾಗಾಯಿತು. ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Thank you friends.